ಅವರ ಅಪ್ಪ ಮಕ್ಕಳು ಬರೀ ಇದೇ ಮಾಡ್ತಾರೆ ದಂಧ. ನೀವಿಟ್ಟು ಮಾಧ್ಯಮದವರು ರಾಜ ಹುಲಿ, ಬೆಕ್ ಬ್ಯಾ ಹುಲಿ, ಅವ್ರು ಬಿಟ್ಟರೆ BJP ಉದ್ಧಾರ ಆಗೋದಿಲ್ಲ ಅಂತ ನೀವು ಇಟ್ಟು ಮೀಡಿಯಾದವ್ರು ಏನು ಹಗರದಿರಿ?
ಅಲ್ಲ ಸರ್, ಈಗ ನಿಮ್ಮನ್ನ ಹಿಂದೂ ಹುಲಿ ಅಂತೀವಲ್ಲ ಸರ್, ಮತ್ತೆ
ಹಾಂ, ನೀವು ಎಲ್ಲೆತ್ತೀರಿ? ಜನ ಅಂದ ಮ್ಯಾಗ ನೀವು ಅನಿವಾರ್ಯ ಎತ್ತೀರಿ. ನಿಮ್ಮಲ್ಲಿ ಅನ್ಕೋಬೇಕಾದ್ರೆ ರೊಕ್ಕ ಕೊಟ್ಟೆ ಅನ್ಬೇಕು. ಪುಕ್ಷಟ್ ಅನ್ನೋದಿಲ್ಲ ನೀವು. ರಾಜ ಹುಲಿ ಪುಕ್ಷಟ್ ಅನ್ನೋದಿಲ್ಲ, ಆ ಮರಿ ಹುಲಿ ಅಂತ ಪುಕ್ಷಟ್ ಅನ್ನೋದಿಲ್ಲ. ಅವೆಲ್ಲ ಪೇಮೆಂಟ್ ಗಿರಾಕಿಗಳು. ನಾ ಪೇಮೆಂಟ್ ಗಿರಾಕಿ ಅಲ್ಲ.
ಅಲ್ಲ ಸರ್, ಈಗ ಜನಜಾಗೃತಿ ಅಭಿಯಾನ
ಅಂಥವನ ಹೆಸರು ತಗೋತೀರಿ. ನಿಮ್ಮ ಕೆಲಸ ಇಲ್ಲ ನನ್ನ ಮೀಡಿಯಾದವ್ರಿಗೆ.
ಅಲ್ಲ, ವಿಜಯ
ಚಲೋ ಮಂದಿನ ಒಳ್ಳೆ ರಾಜಕಾರಣಿಗಳ ಇಂಟ್ರ್ಯೂ ತಗೋ. ನೀವು ಹಾದಿ ಬೀದಿಗೆ ಹಂದಿ ಪಂದಿಗಳಿಗೆಲ್ಲ ಇಂಟ್ರ್ಯೂ ತೊಗೊಂಡು ನಾನು ಕೊಟ್ರೆ ಇಂಥವಕ್ಕೆಲ್ಲ ನಾ ಪ್ರತಿಕ್ರಿಯೆ ಕೊಡೋದಿಲ್ಲ.
ರಾಜ್ಯಾಧ್ಯಕ್ಷರೇ ಸುಮ್ಮನೆ
ಥರ್ಡ್ ರೇಟ್ ರಾಜಕಾರಣಿಗಳ ಬಗ್ಗೆ ನಾನು ಕೇಳಬೇಡ್ರಿ. ನೀವು ಭಾಳ ಅವ್ನ ಮ್ಯಾಗ ಪ್ರೀತಿ ಇತ್ತಂದ್ರೆ ಅವನಿಗೆ ಕೇಳ್ತ ಬರ್ರಿ, ಯತ್ನಾಳ್ ಬಲ್ಲಿ ಬರಬೇಡ್ರಿ. ಹೇಳ್ರಿ ನೀವು ವಿಜೇಂದ್ರಗ ಮತ್ತು DK Shivakumar ಕುದುರೆ ವ್ಯಾಪಾರ ಅಂದರೆ ಏನು ನೀವು ಅವ್ರಿಗೆ ಕೇಳೋದಿಲ್ಲ. ಯಾಕಂದ್ರೆ ನಿಮ್ಮ ಬಾಸ್ಗಳೆಲ್ಲ ಅವ್ರ ಕೈಯಾಗದಾರೆ.
ಚನ್ನಪಟ್ಟಣ ಚುನಾವಣೆ ವಿಚಾರ.
ಮಾಜಿ ಕೇಂದ್ರ ಸಚಿವ ಹಾಲಿ ವಿಜಯಪುರದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಹೇಳ್ತಾರೆ ಮೀಡಿಯಾದವರಿಗೆ, ನೀವು ದುಡ್ಡು ತಗೊಂಡು ವರದಿ ಮಾಡ್ತಾ ಇದ್ದೀರಿ, ನೀವು ಸರಿ ಇಲ್ಲ, ರಾಜ ಹುಲಿ ಅಂತೀರಿ, ಮರಿ ಹುಲಿ ಅಂತೀರಿ, ನೀವು ಸರಿ ಇಲ್ಲ ಅಂತೇಳಿ ಸುದ್ದಿಗೋಷ್ಠಿಲಿ ಎಲ್ಲ ಮಾಧ್ಯಮಗಳಿಗೆ ಹೇಳ್ತಾರೆ ಇವರು. ಯಾವ ಸ್ಥಿತಿಗೆ ಬಂದು ಕೂತಿದ್ದೀರಿ ನೀವು ಮಾಧ್ಯಮದವರು? ಇದಕ್ಕಿಂತ ಅಪಮಾನ ಬೇಕಾ? ಇದಕ್ಕಿಂತ ಅವಮಾನ ಬೇಕಾ? ಒಂದು ಸುದ್ದಿಗೋಷ್ಠಿನಲ್ಲಿ ಹೇಳ್ತಾರೆ, ನೀವು ನನ್ನ ಹತ್ರ ಬರಲೇಬೇಡಿ, ನೀವು ನನ್ನ ಸುದ್ದಿ ತಗೊಳಕ್ ಬರಲೇಬೇಡಿ, ನಾನು ನಿಮ್ಗೆ ಯಾರಿಗೂ ಹಣ ಕೊಡೋದಿಲ್ಲ, ನೀವು ನನ್ನ ಹತ್ರ ಬರಬೇಡಿ ಅಂತೇಳಿ ಒಬ್ಬ ಚುನಾಯಿತ ಶಾಸಕಾಂಗದಲ್ಲಿರುವಂತಹ ಒಬ್ಬ ಶಾಸಕ ನಿಮ್ಮ ಮಾಧ್ಯಮಗಳಿಗೆ ಛೀಮಾರಿ ಆಗ್ತಾರೆ ಅಂತಂದ್ರೆ ನೀವು ಯಾವ ಪರಿಸ್ಥಿತಿಯಲ್ಲಿದ್ದೀರಿ ಅಂತ ನೀವು ಅರ್ಥ ಮಾಡ್ಕೊಳ್ಳಿ, ಯಾವ ಸ್ಟೇಜಲ್ಲಿದ್ದೀವಿ ನೀವು ಅಂತ ಅರ್ಥ ಮಾಡ್ಕೊಳ್ಳಿ. ಈ ಕ್ಯಾನ್ಸರ್ಗೆ ಸ್ಟೇಜ್ ಬರುತ್ತಲ್ಲ, ಆ ರೀತಿ ಕ್ಯಾನ್ಸರ್ನ ಸ್ಟೇಜ್ ರೀತಿಯಲ್ಲಿ ನೀವು ಯಾವ ಸ್ಟೇಜ್ನಲ್ಲಿ ಇದ್ದೀರಿ? ಸೌಮ್ಯ ರೆಡ್ಡಿ ಅವರು ಹೇಳಿದ್ರು, ನಿಮ್ಮ ತಾಯಿ ಆಣೆಗೂ ಹೇಳ್ರಿ ನೀವು ದುಡ್ಡು ತಗೊಳ್ಳೋದಿಲ್ವಾ ಅಂತ. ಅದು ಸುದ್ದಿಗೋಷ್ಠಿಲೇ ಹೇಳಿದ್ದು. ಇದೇ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ವಿಧಾನಸಭೆಯಲ್ಲಿ ಹೇಳಿದ್ರು, ಈ ಟಿಮ್ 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 ಪತ್ರಕರ್ತರು ಇವರು, ಇವರಿಗೆ ದುಡ್ಡು ಕೊಡಬೇಕು, ಪ್ಯಾಕೇಜ್ ಕೊಡಬೇಕು ಅಂತೇಳಿ ವಿಧಾನಸಭಾದ ಅಧ್ಯಕ್ಷರಿಗೆ ಮೆನ್ಷನ್ ಮಾಡಿ ಹೇಳಿದಂಥದ್ದು. ಇದು ಸತ್ಯ, ವಿಧಾನಸಭೆಯಲ್ಲಿ ದಾಖಲೆ ಆಗಿರುವಂಥದ್ದು. ಈ ಹಂತಕ್ಕೆ ನೀವು ಬಂದಿದ್ದೀರಿ ಅಂತಂದ್ರೆ ನೀವು ಆತ್ಮಸಾಕ್ಷಿಯನ್ನು ಕೊಂದುಕೊಂಡು ಜೀವನ ಮಾಡ್ತಾ ಇಲ್ವಾ? ನಿಮ್ಗೊಂದು ಚೂರಾದರೂ ಸ್ವಾಭಿಮಾನ ಅನ್ನೋದಿದೆಯಾ? ಒಂದು ಚೂರಾದರೂ ನೀವು ನೈತಿಕತೆ ಅನ್ನೋದು ಉಳಿಸ್ಕೊಂಡಿದ್ದೀರಾ? ಮೌಲ್ಯಗಳಂತೂ ಹರಾಜು ಹಾಕಿದ್ದೀರಿ ನೀವು. ರಮೇಶ್ ಕುಮಾರ್ ಅವರು ಒಂದು ಚಾನೆಲ್ಗೆ ಹೋಗ್ಬಿಟ್ಟು ಕಾಲಲ್ಲಿರೋದನ್ನ ಕೈಯಲ್ಲಿ ತಗೊಂಡಿದ್ರು, ಆಗ್ಲಾದ್ರೆ ಎಚ್ಚೆತ್ಕೊಳ್ಬೇಕಾಗಿತ್ತು. ರಮೇಶ್ ಜಾರಕಿಹೊಳಿ ಅವರು ಹೇಳಿದ್ರು, ನೇರವಾಗಿ ವಾರ್ನಿಂಗ್ ಕೊಟ್ಟರು. ಅವಾಗ ಒಂದಷ್ಟು ದಿನ ಬಾಯ್ಕಾಟ್ ರಮೇಶ್ ಜಾರಕಿಹೊಳಿ ಅಂತ ಮಾಡಿದ್ವಿ. ಆಮೇಲೆ ಏನಾಯ್ತು? ಮತ್ತವ್ರ ಮುಂದೆ ಹೋಗ್ತೀರಿ ಅಂದ್ರೆ ನೀವು ನಿಮಗೆ ಒಂದು ಚೂರಾದರೂ ಆ ಮನುಷ್ಯತ್ವ, ಆ ರೋಷ, ವೇಷ, ಯಾವುದು ಇಲ್ವಾ ನಿಮಗೆ? ಯಾವುದು ಇಲ್ವಾ? ಒಂದು ರೀತಿ ಯಾವ ರೀತಿ ಆಗಿದೆ ಅಂತಂದರೆ, ಈ ಶಾಸಕಾಂಗದಲ್ಲಿರುವಂಥ ಭ್ರಷ್ಟರಿಗಿಂತ, ಕಾರ್ಯಾಂಗದಲ್ಲಿರುವಂಥ ಭ್ರಷ್ಟರಿಗಿಂತ ಅತಿ ದೊಡ್ಡ ಭ್ರಷ್ಟರು ನೀವೇ ಅನ್ನೋ ರೀತಿ ನಡ್ಕೊಂಡು ಹೋಗ್ತಾ ಇದ್ದೀರಿ. ಯಾಕೆಂದರೆ ನಿಮಗೆ ಮಾನವೀಯತೆ, ಸ್ವಾಭಿಮಾನ, ಸ್ವಾವಲಂಬನೆ, ಆತ್ಮವಿಶ್ವಾಸ ಇದ್ದಿದ್ರೆ, ಆತ್ಮಗೌರವ ಅನ್ನೋದಿದ್ದಿದ್ರೆ ನೀವು ಬದಲಾವಣೆ ಆಗ್ತಿದ್ರಿ. ನೀವು ಬದಲಾವಣೆ ಆಗ್ತಾ ಇಲ್ಲ. ನೀವು ಏನು ಮಾಡ್ತಾ ಇದ್ರಿ ಅಂದರೆ, ರಾಜಕೀಯ ಪಕ್ಷಗಳ ಮುಂದೆ ಹೋಗಿ, ಕಚೇರಿಗಳ ಮುಂದೆ ಹೋಗಿ ಅವ್ರು ಬರೋವರೆಗೂ ಕಾಯ್ಕೊಂಡು ಕೂತ್ಕೊಳ್ತೀರಿ ಲೋಗೋಗಳು ಹಿಡ್ಕೊಂಡು. ರಾಜಕೀಯ ಪಕ್ಷಗಳಿಗೆ ಹೋಗ್ಬಿಟ್ಟು ಏನಾದರೂ ಒಂದು ವಿಶೇಷಾಂಕ ಇತ್ತು ಅಂತಂದರೆ ಅವ್ರಿಗೆ ಸಲಾಮ್ ಹೊಡಿತೀರಿ, ಅವ್ರ ಹತ್ರ ಕೈ ಒಡ್ತೀರಿ. ಆ ಋಣಕ್ಕೆ ನೀವು ಬಿದ್ದಿದ್ದೀರಿ. ಅದಕ್ಕೋಸ್ಕರವಾಗಿ ಒಬ್ಬ ಶಾಸಕ, ಒಬ್ಬ ಕೇಂದ್ರ ಸಚಿವ ನಿಮಗೆ ನೇರವಾಗಿ ಹೇಳ್ತಾರೆ, ನೀವು ನನ್ನ ಹತ್ರ ಬರ್ಲಿಕ್ಕೆ ಹೋಗ್ಬೇಡ್ರಿ, ನೀವು ದುಡ್ಡು ತಗೊಂಡು ರಾಜ ಹುಲಿ ಅಂತೀರಿ, ಮರಿ ಹುಲಿ ಅಂತೀರಿ ಅಂತಾರೆ. ಅಂತಂದ್ರೆ ನೀವು ಯಾವ ಪರಿಸ್ಥಿತಿಗೆ ಬಂದು ಕೂತಿದ್ದೀರಿ? ಬದಲಾವಣೆ ಆಗಲ್ಲ ನೀವು ಬದಲಾವಣೆ ಆಗಲ್ಲ. ಒಬ್ಬ ಬೀದಿನಲ್ಲಿ ಕೂಲಿ ಮಾಡುವಂತಹ ಒಬ್ಬ ಕೂಲಿ ಕಾರ್ಮಿಕ, ಬೀದಿನಲ್ಲಿ ಸೊಪ್ಪು ಮಾರುವಂಥವರು, ಕಡಲೆಕಾಯಿ ಮಾರುವಂಥವರು ಆತ್ಮಾಭಿಮಾನದಿಂದ, ಆತ್ಮಗೌರವದಿಂದ ಜೀವಿಸ್ತಾ ಇದ್ದಾರೆ. ಅವರಿಗಿಂತ ಕಡೆಯಾಗಿದ್ದೀರಿ ನೀವು, ಅವರಿಗಿಂತ ಕಡೆಯಾಗ್ತಾ ಇದ್ದೀರಿ ನೀವು. ಬದಲಾವಣೆ ಆಗಿ, ಇಲ್ಲದ ಹೋದ್ರೆ ಜನ, ವಿಜಯಲಕ್ಷ್ಮಿ ಅವರು ಹೇಳಿದ್ರಲ್ಲ, ಜನ ನಿಮ್ಮನ್ನ ಚಪ್ಪಲಿನಲ್ಲಿ ಹೊಡಿತಾರೆ ಒಂದಿನ. ಬದಲಾವಣೆ ಆಗಿ, ಬದಲಾವಣೆ ಆಗದ ಹೋದ್ರೆ ಜನ ನಿಮ್ಮನ್ನ ಬೀದಿ ನಿಲ್ಲಿಸಿ ಹೊಡಿತಾರೆ. ಈಗಾಗಲೇ ನಿಮ್ಮ ಮೇಲೆ ವಿಶ್ವಾಸವನ್ನು ಕಳೆದುಕೊಂಡಿದ್ದಾರೆ. ಊರಿಗೆಲ್ಲ ಉಪದೇಶ ಮಾಡುವಂಥವ್ರು ನೀವು, ಊರಿಗೆಲ್ಲ ಉಪದೇಶ ಮಾಡುವಂಥವ್ರು ನೀವು, ಬೇಲಿನೇ ಎದ್ದು ಹೊಲಮೆಯ ರೀತಿಯಲ್ಲಿ ನೀವು ನಡ್ಕೊಳ್ತಾ ಇದ್ದೀರಲ್ಲ. ನಿಜಕ್ಕೂ ಬಸವನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳಿದಾಗ ಒಬ್ಬ ಪತ್ರಕರ್ತನಾಗಿ ನನಗೆ ಶೇಮ್ ಆಯಿತು, ನನಗೆ ತಲೆ ತಗ್ಗಿಸುವಂಥ ವಿಚಾರ ಆಯ್ತಿದು. ಏನಪ್ಪ ನಮ್ಮ ಪತ್ರಕರ್ತರು ಈ ಹಂತಕ್ಕೆ ಬಂದ್ಬಿಟ್ಟಿದಾರಲ್ಲ, ಯಾವುದನ್ನೂ ಪ್ರಶ್ನೆ ಮಾಡೋದಿಲ್ಲ, ಯಾವುದನ್ನೂ ಪ್ರಶ್ನೆ ಮಾಡೋದಿಲ್ಲ. ಯಾರು ಹಣ ಕೊಡ್ತಾರೋ ಅವ್ರ ಹತ್ರ ಹೋಗ್ತಾರೆ. ಒಬ್ಬ ಶಾಸಕ ನೀವು ಹಣ ತಗೊಂಡು ನೀವು ವರದಿ ಮಾಡ್ತೀರಾ ಅಂತ ಹೇಳಿದಾಗ ನಿಜಕ್ಕೆ ಸ್ವಾಭಿಮಾನ ಇರುವಂಥವ್ರು, ಆತ್ಮಗೌರವ ಇರುವಂಥ ಪತ್ರಕರ್ತರು ಅಷ್ಟು ಲೋಗಗಳು ಹಿಡ್ಕೊಂಡು ನಿಂತ್ಕೊಂಡಿದ್ರಲ್ಲ, ಯಾರನ್ನೇ ದುಡ್ಡು ತಗೊಂಡಿದ್ದಾರೆ ಬಸವನಗೌಡ ಪಾಟೀಲ್ ಯತ್ನಾಳ್ರೆ, ತೋರಿಸ್ರಿ ಅಂತೇಳಿ ಸವಾಲ್ ಹಾಕ್ಬೇಕಾಗಿತ್ತು, ಸವಾಲ್ ಹಾಕ್ಬೇಕಾಗಿತ್ತು. ಹಾಕಿದ್ರಾ? ಒಬ್ಬ ಪತ್ರಕರ್ತನಾದ್ರೂ ಹಾಕಿದ್ರಾ? ಯಾಕೆ ನೀವೆಲ್ಲರೂ ಸಹ ಅವ್ರು ಹೇಳಿರೋ ರೀತಿಯಲ್ಲಿ ಹಣವನ್ನು ಕೈಯೊಡ್ಡಿ ಹಣ ಈಸ್ಕೊಂಡಿದ್ದೀರಿ ಅನ್ಸುತ್ತೆ, ಈಸ್ಕೊಂಡಿರ್ತೀರಿ. ನೀವೆಲ್ಲ ಅಂದ್ರೆ ನಿಮ್ಮ ಮುಖ್ಯಸ್ಥರು ಈಸ್ಕೊಂಡಿರ್ತಾರೆ, ನಿಮ್ಮ ಚಾನೆಲ್ಗಳು ಈಸ್ಕೊಂಡಿರ್ತವೆ. ಅದಕ್ಕೋಸ್ಕರವಾಗಿ ಅನಿವಾರ್ಯವಾಗಿ ಅವರ ಮುಂದೆ ತಲೆ ತಗ್ಗಿಸಿ ಅವಮಾನಗಳನ್ನು ಸಹಿಸಿಕೊಂಡು ಇವತ್ತು ನಿಮ್ಮ ಜೀವನವನ್ನು ನಡೆಸೋದಕ್ಕೆ, ನಿಮ್ಮ ಕುಟುಂಬಗಳನ್ನು ಸಲಹೋದಕ್ಕೋಸ್ಕರವಾಗಿ ನಿಮ್ಮ ಆತ್ಮಾಭಿಮಾನವನ್ನು ಕೊಂದುಕೊಂಡು ಜೀವನ ಮಾಡ್ತಾ ಇಲ್ವಾ ನೀವು? ನಾಚಿಕೆ ಆಗಬೇಕು, ನಿಜಕ್ಕೂ ನಾಚಿಕೆ ಆಗಬೇಕು, ನಿಜಕ್ಕೂ. ಬಸನಗೌಡ ಪಾಟೀಲ್ ಒಬ್ಬ ಯತ್ನಾಳ್ ಒಬ್ಬ ಜನಪ್ರತಿನಿಧಿ ರೀ.
ನಿಮ್ಮ ಹಣತೆಯ ಮೇಲೆ ಅದು ಕೆಲಸ ಮಾಡಬೇಕವರು. ಈ ಪರಿಸ್ಥಿತಿಗೆ ತಂದಿಟ್ಕೊಂಡಿದ್ದೀರಲ್ಲ. ಒಬ್ಬ ಸಂತೋಷ್ ಲಾಡ್ ಹೇಳ್ತಾರೆ ನಿಮಗೆ, ಒಬ್ಬ ಸಂತೋಷ್ ಲಾಡ್ ಹೇಳ್ತಾರೆ, ಕೃಷ್ಣ ಬೈರೇಗೌಡರು ಹೇಳ್ತಾರೆ, ಮಾಧ್ಯಮಗಳಿಗೆ ಛೀಮಾರಿ ಆಗ್ತಾರೆ. ನಾ ಪದೇ ಪದೇ ನಿಮ್ಮ ಅಕ್ಷರ ಮೀಡಿಯಾದಲ್ಲಿ ಈ ವಿಚಾರ ಯಾಕೆ ಮಾತಾಡ್ತೀವಿ ಅಂದರೆ, ಮಾತನಾಡಲಿಕ್ಕೆ ಸಾವಿರ ಸಬ್ಜೆಕ್ಟ್ ಇದ್ದಾವೆ, ಆದರೆ ಬದಲಾವಣೆ ಆಗಬೇಕಾಗಿರೋದು ಮೊದಲು ನೀವು ನಿಮ್ಮನ್ನು ಬದಲಾವಣೆ ಮಾಡಬೇಕು. ಒಂದು ಸಣ್ಣ ಪ್ರಯತ್ನ ನಿಮ್ಮ AKSHARA MEDIA ಮಾಡ್ತಾ ಇದೆ. ಒಬ್ಬ ಪತ್ರಕರ್ತರಾಗಿ ಪತ್ರಕರ್ತರು ತಪ್ಪು ದಾರಿಗೆ ಹೋಗಿ ಆತ್ಮವಿಶ್ವಾಸವನ್ನು ಕೊಂದುಕೊಂಡು ಜೀವನ ಮಾಡ್ತಾ ಇದ್ದಾರೆ. ಅವರು ಬದಲಾವಣೆ ಆಗಬೇಕು ಅನ್ನೋ ಕಾರಣಕ್ಕೋಸ್ಕರವಾಗಿ ನಿಮ್ಮ AKSHARA MEDIA ಈ ಕೆಲಸ ಮಾಡ್ತಾ ಇದೆ, ಎಚ್ಚರಿಸ್ತಾ ಇದೆ. ಸ್ವಾಭಿಮಾನದಿಂದ ಜೀವನ ಮಾಡಿ, ಕೂಲಿ ಮಾಡಿದ್ರು ನೆಮ್ಮದಿಯಿಂದ ಜೀವನ ಮಾಡಿ. ಯಾರೋ ಒಬ್ರು ಜನಪ್ರತಿನಿಧಿ ಹೇಳ್ತಾನೆ ಅಂತಂದ್ರೆ ಅದನ್ನ ಕೇಳಿಸ್ಕೊಂಡು ಅವರು ಸುದ್ದಿ ಮಾಡ್ತೀರಿ ಅಂತಂದ್ರೆ ನಾಚಿಕೆ ಆಗುತ್ತೆ, ತಲೆ ತಗ್ಗಿಸುವಂಥದ್ದು. ಸ್ನೇಹಿತರೆ, ನಿಮ್ಮ AKSHARA MEDIA ಯಾವತ್ತೂ ಸೃಷ್ಟಿ ಮಾಡೋದಿಲ್ಲ, ಕಲ್ಪನೆ ಮಾಡೋದಿಲ್ಲ, ವಾಸ್ತವದ ವಿಚಾರವನ್ನು ವಿಶ್ಲೇಷಣೆ ಮಾಡುತ್ತೆ. ನಿಮ್ಮ AKSHARA MEDIAದ ವಿಶ್ಲೇಷಣೆ ನಿಮ್ಗೆ ಇಷ್ಟ ಆಯಿತು ಅಂದರೆ, ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿ ಕಾಣುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡಿ, ಶೇರ್ ಮಾಡಿ, ಪ್ರೋತ್ಸಾಹ ನೀಡಿ. ಬದಲಾವಣೆ ಆಗದ ಹೋದರೆ ಜನ ನಿಮ್ಮನ್ನು ಬೀದಿ ನಿಲ್ಲಿಸಿ ಹೊಡಿತಾರೆ. ಈಗಾಗಲೇ ನಿಮ್ಮ ಮೇಲೆ ವಿಶ್ವಾಸವನ್ನು ಕಳೆದುಕೊಂಡಿದ್ದಾರೆ. ಊರಿಗೆಲ್ಲ ಉಪದೇಶ ಮಾಡುವಂಥವ್ರು ನೀವು, ಊರಿಗೆಲ್ಲ ಉಪದೇಶ ಮಾಡುವಂಥವ್ರು ನೀವು, ಬೇಲಿನೇ ಎದ್ದು ಹೊಲಮೆಯ ರೀತಿಯಲ್ಲಿ ನೀವು ನಡ್ಕೊಳ್ತಾ ಇದ್ದೀರಲ್ಲ. ನಿಜಕ್ಕೂ ಬಸನಗೌಡ ಪಾಟೀಲ್ ಯತ್ನಾಳ್ ಅವರು ಹೇಳಿದಾಗ ಒಬ್ಬ ಪತ್ರಕರ್ತನಾಗಿ ನನಗೆ ಶೇಮ್ ಆಯಿತು, ನನಗೆ ತಲೆ ತಗ್ಗಿಸುವಂಥ ವಿಚಾರ ಆಯ್ತಿದು. ಏನಪ್ಪ ನಮ್ಮ ಪತ್ರಕರ್ತರು ಈ ಹಂತಕ್ಕೆ ಬಂದ್ಬಿಟ್ಟಿದಾರಲ್ಲ, ಯಾವುದನ್ನೂ ಪ್ರಶ್ನೆ ಮಾಡೋದಿಲ್ಲ, ಯಾವುದನ್ನೂ ಪ್ರಶ್ನೆ ಮಾಡೋದಿಲ್ಲ. ಯಾರು ಹಣ ಕೊಡ್ತಾರೋ ಅವ್ರ ಹತ್ರ ಹೋಗ್ತಾರೆ. ಒಬ್ಬ ಶಾಸಕ ನೀವು ಹಣ ತಗೊಂಡು ನೀವು ವರದಿ ಮಾಡ್ತೀರಾ ಅಂತ ಹೇಳಿದಾಗ ನಿಜಕ್ಕೆ ಸ್ವಾಭಿಮಾನ ಇರುವಂಥವ್ರು, ಆತ್ಮಗೌರವ ಇರುವಂಥ ಪತ್ರಕರ್ತರು ಅಷ್ಟು ಲೋಗಗಳು ಹಿಡ್ಕೊಂಡು ನಿಂತ್ಕೊಂಡಿದ್ರಲ್ಲ, ಯಾರನ್ನೇ ದುಡ್ಡು ತಗೊಂಡಿದ್ದಾರೆ ಬಸನಗೌಡ ಪಾಟೀಲ್ ಯತ್ನಾಳ್ರೆ, ತೋರಿಸ್ರಿ ಅಂತೇಳಿ ಸವಾಲ್ ಹಾಕ್ಬೇಕಾಗಿತ್ತು, ಸವಾಲ್ ಹಾಕ್ಬೇಕಾಗಿತ್ತು. ಹಾಕಿದ್ರಾ? ಒಬ್ಬ ಪತ್ರಕರ್ತನಾದ್ರೂ ಹಾಕಿದ್ರಾ? ಯಾಕೆ ನೀವೆಲ್ಲರೂ ಸಹ ಅವ್ರು ಹೇಳಿರೋ ರೀತಿಯಲ್ಲಿ ಹಣವನ್ನು ಕೈಯೊಡ್ಡಿ ಹಣ ಈಸ್ಕೊಂಡಿದ್ದೀರಿ ಅನ್ಸುತ್ತೆ, ಈಸ್ಕೊಂಡಿರ್ತೀರಿ. ನೀವೆಲ್ಲ ಅಂದ್ರೆ ನಿಮ್ಮ ಮುಖ್ಯಸ್ಥರು ಈಸ್ಕೊಂಡಿರ್ತಾರೆ, ನಿಮ್ಮ ಚಾನೆಲ್ಗಳು ಈಸ್ಕೊಂಡಿರ್ತವೆ. ಅದಕ್ಕೋಸ್ಕರವಾಗಿ ಅನಿವಾರ್ಯವಾಗಿ ಅವರ ಮುಂದೆ ತಲೆ ತಗ್ಗಿಸಿ ಅವಮಾನಗಳನ್ನು ಸಹಿಸಿಕೊಂಡು ಇವತ್ತು ನಿಮ್ಮ ಜೀವನವನ್ನು ನಡೆಸೋದಕ್ಕೆ, ನಿಮ್ಮ ಕುಟುಂಬಗಳನ್ನು ಸಲಹೋದಕ್ಕೋಸ್ಕರವಾಗಿ ನಿಮ್ಮ ಆತ್ಮಾಭಿಮಾನವನ್ನು ಕೊಂದುಕೊಂಡು.